ಎಸ್, ಇನ್ನು sindhanur ನಿಂದ ಬೆಂಗಳೂರಿಗೆ ಹೊಸದಾಗಿ ಹೊರಡುವ ರೈಲಿಗೆ ಕೇಂದ್ರ ರೈಲ್ವೆ ಹಾಗೂ ರಾಜ್ಯ ಜಲಶಕ್ತಿ ಸಚಿವರಾದ V Somanna ನವರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಚಾಲನೆಯನ್ನ ನೀಡಿದರು. ರಸಗೊಬ್ಬರ ಪೂರೈಸಲು ಗೂಡ್ಸ್ ರೈಲು ಆಗಸ್ಟ್ ತಿಂಗಳಲ್ಲಿ ಪ್ರಾರಂಭ ಮಾಡಲಾಗುವುದು ಹಾಗೂ ರೈಲ್ವೆ ನಿಲ್ದಾಣದಲ್ಲಿ ಮುಂಗಡ ಟಿಕೆಟ್ ಕಾಯ್ದಿರಿಸಲು ಬುಕ್ಕಿಂಗ್ ಕೌಂಟರ್, ರೈಲ್ವೆ ನಿಲ್ದಾಣದಲ್ಲಿ ಶೀಘ್ರವೇ ರಿಸರ್ವೇಷನ್ ಕೌಂಟರ್ ಆರಂಭಿಸಲಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಸೂಚಿಸಲಾಗಿದೆ. ಪ್ರಯಾಣಿಕರ ವಿಶ್ರಾಂತಿ ಮತ್ತು ಶೌಚಾಲಯ ಕೂಡ ನಿರ್ಮಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಅಭಿವೃದ್ಧಿಯ ವಿಷಯದಲ್ಲಿ ರಾಜಕೀಯ ಬೇಡ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿ ಕಾರ್ಯನಿರ್ವಹಿಸಬೇಕಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆಜ್ಞೆ ಆಗಿದೆ. ಮುಂದುವರೆದು ಕಾಮಗಾರಿಯನ್ನ sindhanur ನಿಂದ ಮಾನ್ವಿ ಕಾಮಗಾರಿ ಸ್ವಲ್ಪ ಕುಂಠಿತವಾಗಿದೆ ಅಂತ ತಿಳಿದು ಅಧಿಕಾರಿಗಳನ್ನ ಕರೆಸಿ ಕಾಮಗಾರಿಯ ವೇಗ ಹೆಚ್ಚಿಸಲು ಈಗಾಗಲೇ ಸೂಚನೆ ನೀಡಲಾಗಿದೆ. ಈ ಹಿಂದೆ ರೈಲ್ವೆ ನಿಲ್ದಾಣವನ್ನು ಉದ್ಘಾಟಿಸಿ ರೈಲು ಸಂಚಾರಕ್ಕೆ ಚಾಲನೆಯನ್ನ ನೀಡಲಾಗಿತ್ತು. ಈಗ ಮತ್ತೊಮ್ಮೆ ರೈಲ್ವೆ ಸೇವೆ ಈ ಭಾಗದ ಜನರಿಗೆ ಒದಗಿಸುವ ಮೂಲಕ ಹೆಚ್ಚಿನ ಅವಕಾಶ ಕಲ್ಪಿಸಲಾಗುತ್ತಿದೆ. sindhanur ಹುಬ್ಬಳ್ಳಿ ರೈಲು ಸಂಚಾರಕ್ಕೆ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತಗೊಂಡ ಕಾರಣ ಇದನ್ನ ವಿಸ್ತರಿಸಿ ರೈಲು ಸಂಚಾರವನ್ನ ಹೆಚ್ಚಿಸಲಾಗುತ್ತಿದೆ. ಹುಬ್ಬಳ್ಳಿ ಬೆಂಗಳೂರು ಎಕ್ಸ್ಪ್ರೆಸ್ ಸಂಚಾರವನ್ನ ವಿಸ್ತರಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು, ಸಂಸದರು, ಮಾಜಿ ಶಾಸಕರು, ಸಂಸದರು ಕೂಡ ಭಾಗಿಯಾಗಿದ್ರು.
ಈ ಎಂಟೈರ್ ಗೊಬ್ಬರದ್ದು ಏನಿದೆ ಒಂದು ಹಂತಕ್ಕೆ ಮುಗ್ದಿದೆ. ಒಂದು ಒಂದೂವರೆ ತಿಂಗಳಲ್ಲಿ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಒಳಗಡೆ ಅದನ್ನು ನಾವು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡ್ತೀವಿ. ಇನ್ನು ಎರಡು ತಿಂಗಳಲ್ಲಿ ಅದನ್ನು ಮಾಡಿ ಮುಗಿಸ್ತೀವಿ. ಯಾಕಂದ್ರೆ ಒಂದು ತಿಂಗಳು ಹೇಳ್ತಾರೆ, ನಾನು ಇನ್ನೊಂದು ತಿಂಗಳು ಇದಾಗೋದು ಬೇಡ, ಯಾವುದೇ ಕಾರಣಕ್ಕೆ ಮೆಸೇಜ್ ಕೊಡುವಾಗ ತಪ್ಪು ಗ್ರಹಿಕೆ ಆಗೋದು ಬೇಡ, ಎರಡು ತಿಂಗಳಲ್ಲಿ ಮುಗಿಸ್ತೀವಿ. ಮತ್ತು ಮೂರನೇದು ಗಿಣಿಗೇರ ರಾಯಚೂರು, ಈಗಾಗಲೇ ಸಾಕಷ್ಟು ಕಡೆ ಎಂಬತ್ನಾಲ್ಕು ಕಿಲೋಮೀಟರ್ ಪೂರ್ಣ ಆಗಿದೆ. ಗಿಣಿಗೇರ ಕಾರಟಗಿ ಆಗಿದೆ. sindhanur ಹಿರೇಕೋಟಂಗಲ್ ಯಾವುದು ಕೋಟಂಗ ಇದೆ ಮೂವತ್ತ್ಮೂರು ಕಿಲೋಮೀಟ್ರು, ಅದು ಕೂಡ ಈ ಡಿಸೆಂಬರ್ ಇಪ್ಪತ್ತಾರಕ್ಕೆ ನಾವು ಮುಗಿಸ್ತಾ ಇದ್ದೀವಿ. ಸಂಪೂರ್ಣ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತೇಳು ಫೆಬ್ರವರಿ ಒಳಗಡೆ ನೂರ ಅರವತ್ತೈದು ಕಿಲೋಮೀಟ್ರ್ ಕೂಡ ಮೂರು ಸಾವಿರದ ಆರುನೂರ ನಾನ್ನೂರ ಎರಡು ಕೋಟಿ ರೂಪಾಯಿಂದು ಎಕ್ಸಿಲೇಷನ್ ಆಗಿ ಎಲ್ಲ ಆಗಿ ನಾವು ಇಪ್ಪತ್ತ ಏಳು ಫೆಬ್ರವರಿ ಒಳಗಡೆ ಇದನ್ನು ಪೂರ್ತಿ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಗದಗ ಬಾಡಿ ಇನ್ನೂರೈವತ್ತೇಳು ಕಿಲೋಮೀಟ್ರು ಎರಡು ಸಾವಿರದ ಎಂಟುನೂರ ನಲವತ್ತೊಂದು ಕೋಟಿ ರೂಪಾಯಿ, ಈಗಾಗಲೇ ಐವತ್ತಾರು ಪಾಯಿಂಟ್ ಮೂರು ಕಿಲೋಮೀಟ್ರು ಮುಗಿಸಿದ್ದೀವಿ.